dharmasthala ಯೋಜನೆ ಒಳಗೆ 2023ರೊಳಗೆ ಕೆಲ್ಸಕ್ಕೆ ಸೇರಿದ್ದೆ ರೀ. ಅಲ್ಲಿ ಸಚಿನ್ ಕುಮಾರ್ ಅವರು ತಾಲೂಕಿನ ಯೋಜನಾಧಿಕಾರಿ ಅದಾರ ರೀ. ಅವ್ರು ನನಗೆ ಬ್ಯಾಡ್ ಮೆಸೇಜ್ ಹಾಕೋಣ ನಾನು ಮತ್ತೆ ರಿಸೈನ್ ಮಾಡಿ ಹೋದೆ ರೀ. ಅದ್ಯಾಕೋ ಗೊತ್ತಿಲ್ಲ ಸರ್, ನಾನು ಅವ್ರ ಮೆಸೇಜ್ ಬರೋಣ ಕೆಲ್ಸಕ್ಕೆ ರಿಸೈನ್ ಮಾಡಿ ಬಂದೀನಿ ಸರ್. ನೀವು ನನ್ನ ತಂದೆ ವಯಸ್ಸಿನವ್ರು ಅದಿರಿ, ಹಿಂಗೆಲ್ಲ ಮಾಡಬೇಡ್ರಿ ಅಂತೆಲ್ಲ ಹೇಳೀನಿ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಸ್ನೇಹಿತರೆ, SKDRDPಯ ಯೋಜನಾಧಿಕಾರಿ ವಿರುದ್ಧ ಒಂದು ದೊಡ್ಡ ಆರೋಪ ಕೇಳಿಸಿದೆ. ಸದ್ಯ ಕೇಳಿಸುತ್ತಿರೋ ಆ ಆರೋಪವೇನು? ಆ ಆರೋಪ ಮಾಡ್ತಿರೋದ್ಯಾರು? ಆ ಆರೋಪಕ್ಕೆ ಸಂಬಂಧಿಸಿದಂತೆ ದಾಖಲಾಗಿರೋ Fir ನಲ್ಲಿ ಏನೆಲ್ಲ ಅಂಶಗಳು ಉಲ್ಲೇಖವಾಗಿವೆ ಎನ್ನುವ ಬಗ್ಗೆ ಕಂಪ್ಲೀಟ್ ವಿವರ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ Facebook ನಲ್ಲಿ ANVESHANE ಪೇಜ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡಿ. ಸ್ನೇಹಿತರೆ, ರಾಯಭಾಗ ಪೊಲೀಸ್ ಸ್ಟೇಷನ್ನಲ್ಲಿ 2025ರ ಏಪ್ರಿಲ್ 17ರಂದು ಒಂದು FIR ದಾಖಲಾಗಿದೆ. ಆ FIR ದಾಖಲಾಗಿರೋದು ಯಾರ ಮೇಲೆ ಗೊತ್ತಾ? ಶ್ರೀ ಕ್ಷೇತ್ರ dharmasthala ಗ್ರಾಮೀಣಾಭಿವೃದ್ಧಿ ಸಂಘದ ರಾಯಭಾಗ ತಾಲೂಕಿನ ಯೋಜನಾಧಿಕಾರಿಯಾದಂತಹ ಸಚಿನ್ ಕುಮಾರ್ ಕೆಬಿ ಎನ್ನುವವರ ವಿರುದ್ಧ. ಇಷ್ಟಕ್ಕೂ ಆ ದೂರು ನೀಡಿರೋದು ಬೇರೆ ಯಾರು ಅಲ್ಲ, ಅದೇ dharmasthala ಸಂಘದ ಬೆಂಡಾವಡ ವಲಯದಲ್ಲಿ ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಿದ್ದಂತಹ 25 ವರ್ಷದ ಮಹಿಳೆ. ಎಷ್ಟಕ್ಕೂ ಆ ಮಹಿಳೆ SKDRDPಯ ಯೋಜನಾಧಿಕಾರಿ ವಿರುದ್ಧ ಮಾಡ್ತಿರೋ ಆರೋಪವೇನು ಗೊತ್ತಾ? ಅದನ್ನ ಒಮ್ಮೆ ನೀವೇ ಕೇಳಿ.
dharmasthala ಯೋಜನೆ ಒಳಗೆ 2023ರೊಳಗೆ ಕೆಲ್ಸಕ್ಕೆ ಸೇರಿದ್ದೆ ರೀ. ಅಲ್ಲಿ ಸಚಿನ್ ಕುಮಾರ್ ಅವರು ತಾಲೂಕಿನ ಯೋಜನಾಧಿಕಾರಿ ಅದಾರ ರೀ. ಅವ್ರು ನನಗೆ ಬ್ಯಾಡ್ ಮೆಸೇಜ್ ಹಾಕೋಣ ನಾನು ಮತ್ತೆ ರಿಸೈನ್ ಮಾಡಿ ಹೋದೆ ರೀ. ರಿಸೈನ್ ಮಾಡಿ ಹೋದಾದ್ಮೇಲೂ ಅವರು ಮತ್ತೆ 2024-25ರಲ್ಲಿ ಮತ್ತೆ ನಂಗೆ ಮೆಸೇಜ್ ಹಾಕಕ್ಕೆ ಸ್ಟಾರ್ಟ್ ಮಾಡಿ ಇದು ಟೆಕ್ಸ್ಟ್ ಮೆಸೇಜು ಹಾಕ್ತಿದ್ರಿ.
ಹ್ಞೂ ಹ್ಞೂ
ಮತ್ತೆ ಫಸ್ಟ್ ಹಾಕಿದ್ದು 2023ರಲ್ಲಿ ಹಾಕಿದ್ದು ವಾಟ್ಸಪ್ ಮೆಸೇಜ್ ಸರ್.
ಹ್ಞೂ.
ಹಾಂ, ಆಗಿದೆ ಸರ್.
ಮಕ್ಕಳು?
ಇದಾವೆ ಸರ್ ಎರಡು.
ಮತ್ತು ನಿಮಗೆ ಕಿಡ್ನಿ ಇಲ್ಲ ಅಂತ?
ಹಾಂ, ಒಂದೇ ಕಿಡ್ನಿ ಇದೆ ಸರ್.
ಸ್ನೇಹಿತರೆ, ಒಂದು ಹೆಣ್ಣು ಮನೆಯಿಂದ ಹೊರಬಂದು ಕೆಲಸ ಮಾಡ್ತಿದ್ದಾಳೆ ಅಂದ್ರೆ ಆಕೆಗೆ ಮನೆಯ ಜವಾಬ್ದಾರಿ ಎಷ್ಟಿರುತ್ತೆ ಅಂತ ಗೊತ್ತಾಗುತ್ತೆ. ಅದರಲ್ಲೂ ಗ್ರಾಮೀಣ ಭಾಗಗಳಲ್ಲಿ ಮಹಿಳೆಯರು ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅವರೇನು ಶೋಕಿ ಮಾಡೋಕೋ ಊರ್ ತಿರುಗೋಕೋ ಕೆಲಸ ಮಾಡೋದಿಲ್ಲ. ಮನೆಯ ಆರ್ಥಿಕ ಪರಿಸ್ಥಿತಿ ನಿಭಾಯಿಸೋಕೆ, ಮನೆಯ ನಿರ್ವಹಿಸೋಕೆ ಕೆಲಸ ಮಾಡ್ತಿರ್ತಾರೆ. ಅಂತಹ ಮಹಿಳೆಯರಿಗೆ ಕೆಲಸ ಮಾಡೋ ಜಾಗದಲ್ಲಿ ಇಂತಹ ಕಿರುಕುಳಗಳು ಎದುರಾದ್ರೆ ಅದರಿಂದ ಆಗುವ ನೋವು ಅಷ್ಟಿಷ್ಟಲ್ಲ ಬಿಡಿ. ಮೊದಲೇ ಹೆಣ್ಣು ಹೊಸಲು ದಾಟಿದ್ರೆ ಸಾಕು, ಬರೀ ಕಾಮವೇ ತುಂಬಿರೋ ಸಾವಿರಾರು ಕಣ್ಣುಗಳ ನಡುವೆ ಆಕೆ ದುಡಿಯೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಂತಹದ್ರಲ್ಲಿ SKDRDP ಅಂತಹ ಸಂಘದಲ್ಲಿ ಯೋಜನಾಧಿಕಾರಿಯಾಗಿದ್ದುಕೊಂಡು ಇಂತಹ ಕೆಲಸ ಮಾಡೋದು ಎಷ್ಟು ಸರಿ ಎನ್ನುವ ಪ್ರಶ್ನೆಗಳು ಸದ್ಯ ಎಲ್ಲೆಡೆ ಕೇಳಿಸ್ತಿವೆ.
ಅದ್ಯಾಕೋ ಗೊತ್ತಿಲ್ಲ ಸರ್, ನಾನು ಅವ್ರ ಮೆಸೇಜ್ ಬರೋಣ ಕೆಲ್ಸಕ್ಕೆ ರಿಸೈನ್ ಮಾಡಿ ಬಂದೀನಿ ಸರ್. ಮೆಸೇಜ್ ಮಾಡಬೇಡ ಅಂತೆಲ್ಲ ಹೇಳಿದ ಪ್ರೂಫ್ ಕೊಟ್ಟೇನಿ ರೀ. ನೀವು ನನ್ನ ತಂದೆ ವಯಸ್ಸಿನವ್ರು ಅದಿರಿ, ಹಿಂಗೆಲ್ಲ ಮಾಡಬೇಡ್ರಿ ಅಂತೆಲ್ಲ ಹೇಳೀನಿ. ಅದಕ್ಕೆ ಅವ್ರೇನ್ರಿ ಫಸ್ಟ್ ನನ್ನ ಮ್ಯಾಲೆ ಡೈರೆಕ್ಟ್ರಿಗೆ ಹೇಳ್ತೀನಿ ಅಂತ ನಾನು ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ನಾನು ಇನ್ನೊಮ್ಮೆ ಮೆಸೇಜ್ ಮಾಡಂಗಿಲ್ಲ, ಇಷ್ಟಕ್ಕೆ ಬಿಟ್ಬಿಡ್ತೀನಿ ಅಂತ ಹೇಳಿ ಅಂತಂದು ಸ್ಟಾಪ್ ಮಾಡಿದ್ರಿ.
ಹ್ಮ್ ಹ್ಮ್
ಮತ್ತು 2024ರೊಳಗೆ ಮತ್ತೆ ಸ್ಟಾರ್ಟ್ ಮಾಡಿದ್ರಿ ಟ್ಯಾಕ್ಸ್.
ಇಷ್ಟಕ್ಕೂ ಆ ಮಹಿಳೆಗೆ SKDRDPಯ ಯೋಜನಾಧಿಕಾರಿ ಸಚಿನ್ ಕುಮಾರ್ ಏನೆಲ್ಲ ಮೆಸೇಜ್ ಮಾಡಿದ್ದಾನೆ ಅಂತ ನೋಡೋದಾದ್ರೆ, ನಾನು ಹೇಳಿದ್ದಕ್ಕೆ ಏನು ಆನ್ಸರ್ ಇಲ್ವಾ? ನೀನು ಬ್ಲಾಕ್ ಮಾಡಿದ್ರೆ ನನಗೆ ರಿಮೂವ್ ಮಾಡಕ್ಕೆ ಆಗಲ್ವಾ? ಹಾಯ್ ಮಾ, ಊಟ ಆಯ್ತಾ? ಸರ್ ನನಗೆ ಮೆಸೇಜ್ ಮಾಡಬೇಡಿ ಪ್ಲೀಸ್, ನಾನು ಮನೇಲಿ ಹೇಳ್ತೀನಿ ನೋಡಿ sir, please try to understand me. ಇವತ್ತು ಸಾರಿಯಲ್ಲಿ ಸೂಪರ್ ಆಗಿದ್ದೆ ಸರ್, ನಿಜವಾಗ್ಲೂ ಹೇಳ್ತೀನಿ, ಮನೇಲಿ ನನ್ನ ಮೇಲೆ ನಿನಗೆ ಪ್ರೀತಿ ಇಲ್ವಾ? ಗುಡ್ ಬೈ ಸರ್, ನಾನು ಕೆಲಸ ಬಿಡ್ತೀನಿ, ನಿಮಗೊಂದು ದೊಡ್ಡ ನಮಸ್ಕಾರ. ಹಲೋ, ಹಾಗೆ ಮಾಡಬೇಡ, ನಾನು ದೂರ ಇರ್ತೀನಿ, ನಿನ್ನ ವರ್ಕ್ ಕಂಟಿನ್ಯೂ ಮಾಡು. ಹೀಗೆ ಆ ಮಹಿಳೆಗೆ ರಾಯಭಾಗ ತಾಲೂಕಿನ ಆ SKDRDP ಯೋಜನಾಧಿಕಾರಿಯಾದಂತಹ ಸಚಿನ್ ಕುಮಾರ್ ಮೆಸೇಜ್ ಮಾಡಿದ್ದಾನೆ.
ಅವ್ರ ಫೋನ್ ಹ್ಯಾಕ್ ಆಗೈತೆ ಅಂತೇಳಿ ಈಗ ಹೇಳ್ಯಾರ ಸರ್. ನಂಗೆ 2023ರಾಗಿಂದ ಮೆಸೇಜ್ ಬರಾಕತ್ತಾವ. ಪೊಲೀಸ್ ಸ್ಟೇಷನ್ಗೆ ಬರೋಣ ಅಲ್ಲ ಸರ್, ಮೊನ್ನೆ ಒಂದ್ಸರಿ ನಮ್ಮ ಮನೆಯವರು, ನಮ್ಮ ತಮ್ಮ ಮತ್ತು ನಮ್ಮ ಮಮ್ಮಿಯವ್ರು ಕಾಲ್ ಮಾಡಿದ್ರಿ.
ಏನಕ್ಕೂರಿ? ಹ್ಮ್ ಹ್ಮ್
ಕಾಲ್ ಮಾಡೋಣ ಅವಾಗ ಹೇಳಿದ್ರಿ, ನನ್ನ ಫೋನ್ ಹ್ಯಾಕ್ ಆಗೈತ್ರಿ, ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೀನಿ ಮತ್ತು ಅವಾಗ ಹೇಳಿದ್ ಸರ್.
ಹ್ಮ್.
ಈಗ ಅದ ಸರ್, ಅವ್ರು ಒಪ್ಕೊಳ್ತಾ, ಅವರು ಮೆಸೇಜ್ ಮಾಡಿದ್ದನ ಒಪ್ಕೊಳ್ರಿ ಇವರು. ನಾನು ಯಾವಾಗಾರ ಒಂದ್ಸಾರಿ ಮಾಡಿರ್ತಾರ್ರಿ, ಮತ್ತೆ ಭಯನ ಅವಾಗ ಸ್ಟಾಪ್ ಮಾಡ್ತಾರ, ಮತ್ತೆ ಮಾಡ್ತಾರೆ. ನಮ್ಮ ಮನ್ಯಾಗ ನಮ್ಮ ಯಜಮಾನ್ರಿಗಂತೂ ಗೊತ್ತಿಲ್ರಿ. ಇವತ್ರಿ ಇಲ್ಲಿ ಕೇಸ್ ಆಗೈತಿ, FIR ಆಗೈತಿ, ನಿಮ್ಮ ಫೋನ್ ಹ್ಯಾಂಡ್ ಓವರ್ ಬೇಕು, ಹ್ಯಾಂಡ್ ಓವರ್ ತಗೋತೀವಿ ಬರ್ರಿ ಅಂತ ಕರ್ಸಿದ್ರು. ಇಲ್ಲಿ ಸಂಸ್ಥೆಯವ್ರ ಕರ್ಸಿದ್ರು, dharmasthala ಸಂಘದವ್ರು.
ರಾಯಬಾಗ್ ಏನು?
ಹಾಂ.
ಕೇವಲ ಇಷ್ಟು ಮಾತ್ರವಲ್ಲ, ಆಕೆಗೆ ಪದೇ ಪದೇ ಮೆಸೇಜ್ ಮಾಡಿ ಕಿರುಕುಳ ನೀಡಿದ ಪರಿಣಾಮ ಆ ಮಹಿಳೆ ಬಾಯಿಗೆ ಬಂದಂತೆ ಉಗಿದು ಉಪ್ಪು ಹಾಕಿದ್ಲು. ಅಲ್ಲದೆ SKDRDPಯ ಜಿಲ್ಲಾ ನಿರ್ದೇಶಕರಿಗೂ ಆ ಮಹಿಳೆ ದೂರು ನೀಡಿದ್ದಾಳೆ. ಆದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಅಷ್ಟೇ ಅಲ್ಲ, ಆ ಮಹಿಳೆ ತನಗೆ ಆಗುತ್ತಿರೋ ಕಿರುಕುಳದ ಬಗ್ಗೆ ದೂರು ನೀಡಿದ್ದಕ್ಕೆ ಈ ಸಚಿನ್ ಕುಮಾರ್ ಯಾವ ರೀತಿ ಬೆದರಿಕೆ ಹಾಕಿದ್ದಾನೆ ಗೊತ್ತಾ? ನನ್ನ ಮೇಲೆಯೇ ಕಂಪ್ಲೇಂಟ್ ಮಾಡ್ತೀಯಾ? RD ಮೇಡಮ್ಗೆ ಹೇಳ್ತೀಯಾ? ಹೇಳ್ಕೊ. ಡೈರೆಕ್ಟರ್ ಮೇಡಮ್ಗೆ ಹೇಳ್ತೀಯಾ? ಮರ್ಯಾದೆಯಿಂದ ಕಂಪ್ಲೇಂಟ್ ವಾಪಸ್ ತಗೋ, ಇಲ್ಲಾಂದ್ರೆ ನಿನ್ನ ಏನ್ ಮಾಡ್ತೀನೋ ನನಗೇ ಗೊತ್ತಿಲ್ಲ. ನಾಳೆ ನನ್ನ ಕೆಲಸಕ್ಕೆ ಏನಾದ್ರೂ ಧಕ್ಕೆ ಬಂದ್ರೆ ಮಾತ್ರ ನಾನು ನಿನ್ನನ್ನ ಸುಮ್ಮನೆ ಬಿಡಲ್ಲ. ನಿನ್ನ ಚಿಕ್ಕಪ್ಪ ಪೊಲೀಸ್ ಇದ್ರು ನನ್ನ ಏನ್ ಮಾಡಕ್ಕಾಗಲ್ಲ. ನಿನ್ನ ಚಿಕ್ಕಪ್ಪ ತಾಲೂಕಿನ ದಂಡಾಧಿಕಾರಿ ಇದ್ರೂ ನನ್ನನ್ನ ಏನು ಕಿತ್ಕೊಳ್ಳಿಕ್ಕೆ ಆಗಲ್ಲ. ಅರ್ಥ ಆಯ್ತಾ? ನಾನು ಸಾರಿ ಕೇಳ್ತೀನಿ, ಪ್ಲೀಸ್ ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡು ದಯವಿಟ್ಟು. ನಾನು ನಿನ್ನ ಇಷ್ಟು ದಿನ ಕಾಡಿದ್ದಕ್ಕೆ ನಿನಗೆ ಎಷ್ಟು ದುಡ್ಡು ಬೇಕೋ ಕೇಳು, ಆದ್ರೆ ನಿಮ್ಮ ಮನೆಯಲ್ಲಿ ಇದನ್ನ ಯಾರಿಗೂ ಹೇಳಬೇಡ, please, this is my request ಅಂತ ಮೆಸೇಜ್ ಮಾಡಿದ್ದಾನೆ. ಇಂತಹ ಮೆಸೇಜ್ ಮಾಡಿದ ಮೇಲೂ ಮತ್ತೆ ಆಕೆಗೆ ಮೇಲಿಂದ ಮೇಲೆ ಮೆಸೇಜ್ ಮಾಡಿ ಕಿರುಕುಳ ನೀಡ್ತಾನೆ. ಅದಕ್ಕೆ ಬೇಸತ್ತ ಆ ಮಹಿಳೆ ಸದ್ಯ ರಾಯಬಾಗ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿ SKDRDPಯ ಯೋಜನಾಧಿಕಾರಿಯಾದಂತಹ ಸಚಿನ್ ಕುಮಾರ್ ವಿರುದ್ಧ ಕಂಪ್ಲೇಂಟ್ ನೀಡಿದ್ದಾರೆ.
ಏನಿಲ್ಲ ಸರ್, ಅವ್ರ ಮೆಸೇಜ್ ನಾನೇ ಮಾಡಿದ್ದೀನಿ ಅಂತ ಒಪ್ಕೊಂಡು ಇನ್ನೊಮ್ಮೆ ನಿಮ್ಮ ತಂಟೆಗೆ ಬರಂಗಿಲ್ಲ ಅಂತೇಳಿ ಒಪ್ಕೊಂಡ್ಬಿಟ್ರೆ ಆಯ್ತು ರೀ ಸರ್. ಇವ್ರು ನಾನು ಮಾಡಿಲ್ಲ ಅಂತೇಳಿ ಮತ್ತೆ ಇದು ಮಾಡ್ತಾರೆ. ಅವು ಮೆಸೇಜ್ ಬರೋಣ ನೋಡಿ ಅವ್ರು ನನ್ನ ಫಾಲೋ ಮಾಡೋದು, ಮತ್ತು ನಾ ಎಲ್ಲಿ ಹೋದ್ರು ನನ್ನ ಹಿಂದಿಂದ ಬರೋದು, ಕಿಲೋಮೀಟ್ರ್ ಚೆಕ್ ಮಾಡೋದು, ಇದೆಲ್ಲ ಸಂಶಯ ಪಡಕ್ಕೆ ಸ್ಟಾರ್ಟ್ ಆಯ್ತು ಸರ್.
ಸಂಶಯ ಮಾಡಕತ್ತಾರ ನಿಮ್ಮ ಮ್ಯಾಗ.
ಅವಾಗ ಇದು ಹಾಳಾಗೋ ಮಟ್ಟಿಗೆ ಬಂದಿತ್ತು ರೀ.
ಅಂದ್ರೆ ಒಟ್ಟು ನಿಮ್ಮ ಸಂಸಾರ ಹಾಳಾಗೋ ಮಟ್ಟಿಗೆ ಬೈತ್ರಿ ಆ ಮೆಸೇಜಿಂದ.
ಅವಾಗ ನಾನು ಬೇಡ ಬೇಡ ಯಾವ ಕೆಲಸ ಬೇಡ ಅಂತೇಳಿ ರಿಸೈನ್ ಮಾಡಿ ಹೋಗಿದ್ದೆ ಸರ್.
ಒಟ್ಟಿನಲ್ಲಿ ಈಗಾಗಲೇ ಬಡ್ಡಿ ವ್ಯವಹಾರಕ್ಕೆ ಸಂಬಂಧಿಸಿ ರಾಜ್ಯವ್ಯಾಪಿ ಹಲವು ಕಡೆ ಸಾರ್ವಜನಿಕರು SKDRDP ವಿರುದ್ಧ ಬಡ್ಡಿ ವಸೂಲಿಗೆ ಸಂಬಂಧಿಸಿ ದೂರು ನೀಡಿದ್ದಾರೆ. ಆ ದೂರುಗಳು FIR ಕೂಡ ಆಗಿವೆ. ಆದ್ರೀಗ SKDRDPಯಲ್ಲಿ ಕೆಲಸ ಮಾಡ್ತಿರೋ ಯೋಜನಾಧಿಕಾರಿ ವಿರುದ್ಧ ಅದೇ ಸಂಘದಲ್ಲೇ ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಿದ್ದಂತಹ ಮಹಿಳೆ ದೂರು ನೀಡ್ತಿರೋದು ಮೊದಲು. ಈ ಪ್ರಕರಣವನ್ನ ಪೊಲೀಸರು ಕೂಡ ಗಂಭೀರವಾಗಿ ಪರಿಗಣಿಸಿ ತನಿಖೆ ಕೈಗೊಳ್ಳಬೇಕು. ಈ ಆರೋಪದ ಸತ್ಯಾಸತ್ಯತೆಯನ್ನ ಆದಷ್ಟು ಬೇಗ ಬಹಿರಂಗ ಮಾಡಬೇಕು. ಯಾಕೆಂದ್ರೆ ಕೆಲಸ ಮಾಡೋ ಮಹಿಳೆಯರಿಗೆ ಇಂತಹ ಕಿರುಕುಳ ನೀಡಿದ್ರೆ ಅವರು ಕೆಲಸವನ್ನೇ ಬಿಡ್ತಾರೆ. ಅಷ್ಟೇ ಅಲ್ಲ, ಗ್ರಾಮೀಣ ಮಹಿಳೆಯರು ಸ್ವಾವಲಂಬನೆಯಾಗಿ ಬದುಕಬೇಕೆಂಬ ಆಶಯವೇ ಇಂತಹ ಯೋಜನಾಧಿಕಾರಿಗಳಿಂದ ಮಣ್ಣು ಪಾಲಾದ್ರೆ ಅದರ ಕಳಂಕ ಯಾರು ಹೊರಬೇಕು ಎನ್ನುವುದನ್ನ ಒಮ್ಮೆ ನೀವೇ ಆಲೋಚನೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಿದ್ದೇನೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ ANVESHANE.